ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಪ್ರತಿ ಹೆಜ್ಜೆಯ ಯೋಜನೆಗಳನ್ನು ಎಲ್ಲರೂ ಅರಿತಿರಬೇಕೆಂದಿಲ್ಲ. ಏನು ಮಾಡಬೇಕೆಂದು ನೀನು ಚೆನ್ನಾಗಿ ತಿಳಿದಿದ್ದರೆ ಸಾಕು. ನಿನ್ನ ಆಲೋಚನೆಗಳಲ್ಲಿ, ನಿನ್ನ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಇದ್ದರೆ ಸಾಕು, ಅದೇ ಮುಖ್ಯ. ನಿನ್ನ ಯೋಜನೆಗಳು ನನ್ನ ಯೋಜನೆಗಳ ಪ್ರತಿಬಿಂಬವಾಗಿರುತ್ತವೆ. ನಿನ್ನಲ್ಲಿ ನಾನಿದ್ದೇನೆ, ನಿನ್ನ ನಿರ್ಧಾರಗಳಲ್ಲಿ ನಾನಿರುತ್ತೇನೆ. ನೀನು ಎಂದೂ ಕಾಣದ ಬಾಗಿಲುಗಳನ್ನು ನಿನಗೋಸ್ಕರ ತೆರೆಯುತ್ತಿದ್ದೇನೆ. ಅದೃಷ್ಟ ನಾಲ್ಕು ದಿಶೆಗಳಿಂದ ಬರುವುದನ್ನು ನೀನು ಅನುಭವಿಸಲಿರುವೆ. ದೇವರು ದೇವತೆಗಳು ಎಲ್ಲ ದಿಶೆಗಳಿಂದ ನಿನಗೆ ಅದೃಷ್ಟವನ್ನು ನೀಡಲು ಬರುತ್ತಿದ್ದಾರೆ. ಪೂರ್ಣ ಮನಸ್ಸಿನಿಂದ ನೀನು ಮಾಡುವ ಕಾರ್ಯ ಎಂದೂ ಚಿಕ್ಕದಾಗಿರುವುದಿಲ್ಲ. ಆ ಕಾರ್ಯ ದೊಡ್ಡ ಪರಿಣಾಮವನ್ನು ತರುತ್ತದೆ. ಏನೇ ಮಾಡಿದರೂ ಪೂರ್ಣ ಮನಸ್ಸಿನಿಂದ ಮಾಡು. ನೀನು ತೆಗೆದುಕೊಂಡಿರುವ ಜವಾಬ್ದಾರಿಯನ್ನು ನಾನು ನಿನಗೆ ನೀಡಿರುವೆನು, ನಿನ್ನಿಂದ ಸಾಧ್ಯವೆಂದೇ ನೀಡಿರುವೆನು. ಎಲ್ಲ ಸಮಯದಲ್ಲೂ ನಿನ್ನ ಜೊತೆಯೇ ನಾನಿದ್ದೇನೆ, ಸದಾ ಇರುತ್ತೇನೆ. ನನ್ನ ಮಗುವೇ, ನಿನ್ನೊಳಗಿನ ಶಕ್ತಿಯನ್ನು ಆಹ್ವಾನಿಸು. ನಿನ್ನ ಸುತ್ತ ಇರುವವರಲ್ಲಿ ನನ್ನನ್ನು ನೀನು ಪಡೆಯುವೆ. ನಿನ್ನ ಸಾಯಿ ನಿನಗೋಸ್ಕರ ಮಾಡುವ ಕೆಲಸವನ್ನು ನೀನು ಶೀಘ್ರದಲ್ಲೇ ನೋಡಲಿರುವೆ. ನಾನಾಗೆ ಹಿಡಿದ ನಿನ್ನ ಕೈಯನ್ನು ನಾನು ಎಂದೂ ಬಿಡುವುದಿಲ್ಲ. ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.